Medium student, we are telling about solar system. There are 8 planets in solar system. Mercury, Venus, Earth, Mars, Jupiter, Saturn, Uranus, Neptune. Biggest planet is Jupiter, smallest planet is Mercury. Red planet Mars. Red planet Venus. Blue green planet is Earth, life planet is Earth. Thank you one and all.
ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಮಾನವನ ವಿಸರ್ಜನಾಂಗ ವ್ಯೂಹದ ಬಗ್ಗೆ ಹೇಳಲು ಬಂದಿದ್ದೇವೆ.
ಇದು ಮಾನವನ ವಿಸರ್ಜನಾಂಗ ವ್ಯೂಹ. ಜೀವಿಗಳ ಜೀವಕೋಶಗಳಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕುವ ಕ್ರಿಯೆಗೆ ವಿಸರ್ಜನೆ ಎನ್ನುವರು.
ಇದು ರಿನಲ್ ಅಭಿಧಮನಿ, ರಿನಲ್ ಅಪಧಮನಿ. ರಿನಲ್ ಅಪಧಮನಿಯ ಮೂಲಕ ರಕ್ತವು ಶುದ್ಧೀಕರಣವಾಗುತ್ತದೆ. ಬಲಮೂತ್ರಪಿಂಡ, ಎಡಮೂತ್ರಪಿಂಡ, ಈ ಮೂತ್ರನಾಳದ ಮೂಲಕ ಮೂತ್ರದ್ವಾರದ ಮೂಲಕ ಹೋಗುತ್ತದೆ. ಮೂತ್ರಕೋಶ, ಮೂತ್ರದ್ವಾರದ ಮೂಲಕ ತ್ಯಾಜ್ಯ ಪದಾರ್ಥಗಳು ಹೊರ ಹೋಗುತ್ತವೆ.
ಮೂತ್ರದಲ್ಲಿ 95% ನೀರು, 2.5ರಷ್ಟು ಯೂರಿಯಾ, ಮತ್ತು 2.5ರಷ್ಟು ಇನ್ನೂ ಅನೇಕ ತ್ಯಾಜ್ಯ ಪದಾರ್ಥಗಳಿರುತ್ತವೆ.
ಧನ್ಯವಾದ.
ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಪುಸ್ತಕ ಪರಿಚಯ ಮಾಡುತ್ತೇನೆ. ಪುಸ್ತಕದ ಹೆಸರು ಮಳೆಯ ನಿರೀಕ್ಷೆ. ಕಾಮಾಕ್ಷಿ ಬಾಲಸುಬ್ರಹ್ಮಣ್ಯನ್. ಚಿತ್ರಗಳು ಯೋಫಾನ್ ಬೆಂಗಳೂರುವಲ. ಅನುವಾದ ಬೈರರಾಜ. ಇದರಲ್ಲಿ ಬರುವಂತಹ ಪಾತ್ರಗಳು ರೈತ, ಸೂರ್ಯ, ಗಿಡ ಮರ, ಜನರು, ಅಜ್ಜಿ, ಎತ್ತುಗಳು, ಇತರೆ ಪಾತ್ರಗಳು. ನನಗೆ ಇಷ್ಟವಾದ ಚಿತ್ರ ಇದು, ಏಕೆಂದರೆ ರೈತ ಖುಷಿಯಿಂದ ಓಡುತ್ತಿದ್ದಾನೆ. ಸಾರಾಂಶ: ಇನ್ನೇನು ಗುಡುಗು ಮಿಂಚು ಪ್ರಾರಂಭವಾಗುತ್ತಿದೆ. ಸುವಾಸನೆಯ ಮಳೆ ಬರುತ್ತಿದೆ, ಬೀಳುತ್ತಿದೆ. ವೇಲು ನಗುತ್ತಾ ಸಂತೋಷದಿಂದ ಮನೆಗೆ ಓಡಿದನು. ಧನ್ಯವಾದಗಳು.
ಕಲಿಕಾ ಗುಣಮಟ್ಟ ಹೆಚ್ಚಿಸಲು ವಿನೂತನ ಕಾರ್ಯಕ್ರಮ ಗುರುಗಳು ಬಂದರು ಗುರುವಾರ. ಮಕ್ಕಳ ಶಿಕ್ಷಣ ಗುಣಮಟ್ಟ ಹೆಚ್ಚಿಸಲು ಸರ್ಕಾರ ನಾನಾ ಯೋಜನೆ ಜಾರಿಗೆ ತರುತ್ತಿದೆ. ಆದರೆ ಅವು ಯಶಸ್ಸು ಕಾಣಬೇಕಾದರೆ ಅದರಲ್ಲಿ ಶಿಕ್ಷಕರಷ್ಟೇ ಪಾಲಕರ ಜವಾಬ್ದಾರಿಯೂ ಮುಖ್ಯವಾಗಿರುತ್ತದೆ. ಇಂತಹದರಲ್ಲಿ ಕುಷ್ಟಗಿ ತಾಲೂಕಿನ ಚಳಗೇರಿ ಗ್ರಾಮದ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಹೊಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇನ್ನುಳಿದ ಶಾಲೆಗಳ ಶಿಕ್ಷಕರಿಗೆ ಮಾದರಿಯಾಗಿದ್ದಾರೆ.
ಇದ್ದೇನೆ. ಪುಸ್ತಕದ ಹೆಸರು ಚಮಚ. ಚಮಚ ಚಮಚ ಅಮರನ ಚಮಚ.
ಚಮಚ ಚಮಚ ಅಮರನ ಚಮಚ, ಅಮರನ ಪವರ, ಅಮರನ ಅಮವ ಊಟ, ರಸದ ಊಟ, ಈ ಊಟ ಮಜ ಊಟ. ಇದ್ದೇನೆ. ಪುಸ್ತಕದ ಹೆಸರು ಚಮಚ. ಚಮಚ ಚಮಚ ಅಮರನ ಚಮಚ. ಚಮಚ ಚಮಚ ಅಮರನ ಚಮಚ, ಅಮರನ ಪವರ, ಅಮರನ ಅಮವ ಊಟ, ರಸದ ಊಟ, ಈ ಊಟ ಮಜ ಊಟ. ನನಗೆ ಇಷ್ಟವಾದ ಚಿತ್ರ ಇದು, ಯಾಕೆಂದರೆ ಅಮ್ಮ ಮಕ್ಕಳಿಗೆ ಊಟ ಮಾಡಿಸುತ್ತಿದ್ದಾಳೆ. ಇಷ್ಟು ಹೇಳಿ ನನ್ನ ಪುಸ್ತಕದ ಪರಿಚಯ ಮುಗಿಸುತ್ತೇನೆ.